ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಶಾರದಾ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಕುಮಾರಗೌಡರವರ ನೇತೃತ್ವದಲ್ಲಿ ಮ್ಯಾಜಿಕ್ ಬಸ್ ಮತ್ತು ರಿಲಯನ್ಸ್ ಫೌಂಡೇಶನ್ನ ಸಹಯೋಗದಲ್ಲಿ ಪ್ರಥಮ ಬಾರಿಗೆ ಅಂತರ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉದ್ಯೋಗ ಮೇಳವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಚೇತನ್ ಗೌಡ, ರಿಲಯನ್ಸ್ ಸಂಸ್ಥೆಯ ರವಿ, ಬೇರೆ ಬೇರೆ ಕಂಪನಿಗಳ ಎಚ್ಆರ್ಎಂಗಳಾದ ವಿಘ್ನೇಶ್, ಸುನೀಲ್, ಅಂಬರೀಶ್, ಶಾಲಿನಿ, ನಾಗರಾಜು, ಮುನಿರಯ್ಯ, ಅಭಿಷೇಕ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಶ್ರೀಚಕ್ರ ಶ್ರೀಶಂಖಭೂಷಿತನೇ, ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲಕುತ್ತಲಿರುವ ಶ್ರೀ ವೆಂಕಟೇಶ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ಮರೆತೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ.
ಹಾಗೆ ನಾವು ಜಾಬ್ ಡ್ರೈವ್ ಸಹ ಈ ವರ್ಷ ಮಾಡೋಣ ಅಂತಂದಾಗ ಸೊ ಅವರು ಬೇಡ ಅಂತ ಹೇಳಿದೆ. ಜೊತೆಗೆ ಅವರು ನಮ್ಮ ಕಾಲೇಜ್ ವಿದ್ಯಾರ್ಥಿಗಳ ಅಲ್ಲದೆ ಬೇರೆ ವಿದ್ಯಾರ್ಥಿಗಳಿಗೂ ಸಹ ಉಪಯೋಗ ಆಗ್ಲಿ ಅಂತ ಒಂದು ಕಾರಣಕ್ಕೆ ಸೊ ಎಲ್ಲರಿಗೂ ಸಹ ಒಂದು ಅವಕಾಶನ ಕೊಡ್ತಾ ಇದ್ದಾರೆ. ಸೊ ಅವ್ರ ಉದ್ದೇಶನೂ ತುಂಬಾ ಒಳ್ಳೇದಾಗಿದೆ. ಯಾಕಂದ್ರೆ ನಮ್ಮ ಕಾಲೇಜ್ ಜೊತೆಗೆ ಬೇರೆಯವರು ಸಹ ಉದ್ಯೋಗನ ತಗೊಳ್ಳಿ ಅಂತ ಒಂದು ಇಂಟೆನ್ಷನ್ ಇಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. So first of all thank you so much Chetan sir ಈ ಅವಕಾಶನ ಕೊಟ್ಟಿದ್ದಕ್ಕೆ. ಸೊ ಇದೇ ತರ ಕಂಟಿನ್ಯೂಸ್ ಆಗಿ ನಮ್ದು ರನ್ ಮಾಡ್ಕೊಂಡೇ ಹೋಗ್ತಿರೋಣ, ಅದ ಅದ್ರ ಬಗ್ಗೆ ಏನ್ ತೊಂದರೆ ಏನಿಲ್ಲ. ಜೊತೆಗೆ ಸಪೋರ್ಟಿಂಗ್ ಅಷ್ಟೇನೆ, ನಾವೇನೇ ಕೇಳಿದ್ರು ಅವರು ಇಲ್ಲ ಅಂತಾನೆ ಹೇಳಿಲ್ಲ. ಸೊ ಅವರು ಈ ತರ ಮಾಡ್ಕೊಂಡು ಹೋಗ್ತೀವಿ ಸರ್, ಸರಿ ಸರ್ ಓಕೆ ಅಂತಾನೆ ಹೇಳ್ತಾ ಇದ್ರು. ಸೊ ಆ ಒಂದು ನಮ್ಗೆ ಸಪೋರ್ಟ್ ಕೊಡ್ತಿರೋದ್ರಿಂದ ಸೊ ನಾವು ರೆಡಿ ಇದೀವಿ, ನಾವ್ ಏನ್ ಬೇಕಾದ್ರೂ ನಿಮ್ಗೆ ಸಪೋರ್ಟ್ ಮಾಡೋದಕ್ಕೆ. ಜೊತೆಗೆ ಎಚ್ ಆರ್ ಲಾಸ್ಟ್ ಟೈಮ್ ಅಂದ್ರೆ ನಾವು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ವಿ. ಕೆಲವೊಬ್ರು ಹೊಸದಾಗಿ ಬಂದು ಜಾಯಿನ್ ಆಗಿದ್ದಾರೆ. ಸೊ ಅವ್ರಿಗೂ ಸಹ ನನ್ನ ಕಡೆಯಿಂದ thank you so much. ಇಲ್ಲಿಗೆ ಗ್ರಾಮೀಣ ಭಾಗದಲ್ಲಿ ಬಂದು ಸೊ ಜಾಬ್ ಡ್ರೈವ್ ಅಟೆಂಡ್ ಮಾಡ್ತಿರೋದಕ್ಕೆ so thank you so much H R team. ಅದೇ ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಸಿಗ್ಲಿ. ಎಚ್ ಆರ್ಸ್ ಗಳ ಕಡೆಯಿಂದ ನಾನು ಒಂದು ರಿಕ್ವೆಸ್ಟ್ ಮಾಡೋದೇನಂದ್ರೆ, ನಮ್ ತಮ್ಗೆಲ್ಲ ಗೊತ್ತಿದ್ದಾಗೇನೆ ಗ್ರಾಮೀಣ ಭಾಗದಲ್ಲಿ ಒಂದ್ ಸ್ವಲ್ಪ ಕಮ್ಯುನಿಕೇಶನ್ ಸ್ವಲ್ಪ ಕಡಿಮೆ ಆಗಿರ್ಬೋದು, ಆದ್ರೆ ಅವರ ಸ್ಟ್ರೆಂತ್ ತುಂಬಾ ಇದೆ, ಅದು ನಾವು ನೋಡಿರ್ತೀವಿ. ಸೊ ಹಂಗಾಗಿ ಇಂಟರ್ವ್ಯೂ ಟೈಮ್ ಅಲ್ಲಿ ಅಕಸ್ಮಾತ್ ಕಮ್ಯುನಿಕೇಶನ್ ಸ್ವಲ್ಪ ಮಿಸ್ ಆಗಿದ್ರು ಸೊ ನಮ್ಮ ಸ್ಟೂಡೆಂಟ್ ನ ಸ್ವಲ್ಪ ಆದಷ್ಟು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಯಾಕಂದ್ರೆ ನಾವು ಅವಕಾಶ ಕೊಟ್ಟಾಗ್ಲೇ ಅವರು ಕಲ್ತ್ಕೊಳ್ಳೋದು. ಸೊ ಹಂಗಾಗಿ ನಾವು ಕೆಲವೊಂದು ಟೈಮ್ ಕಮ್ಯುನಿಕೇಶನ್ ಒಂದನ್ನ ನೋಡ್ಕೊಂಡು ಶಾರ್ಟ್ ಲಿಸ್ಟ್ ಮಾಡೋದು ಅದು ಅನ್ನೋದಕ್ಕಿಂತ ಸ್ವಲ್ಪ ಪ್ರಾಮುಖ್ಯತೆ ಕೊಡೋಣ ಅಂತ ಹೇಳ್ಬಿಟ್ಟು ನನ್ನ ಎಚ್ ಆರ್ಸ್ ಎಲ್ಲಾ ಹತ್ರನೂ ಕೇಳ್ಕೊಳ್ತಾ ಇದೀವಿ. So thank you so much, thank you.
ಉದ್ಯೋಗ ಮೇಳವನ್ನ ಪ್ರಪ್ರಥಮ ನೋಡ್ತಾ ಇರೋದು ಜಿಲ್ಲಾ ಮಟ್ಟಗಳಲ್ಲಿ ನೋಡ್ತಾ ಇದ್ದೆ. ಎಕ್ಸಾಂಪಲ್ ಬೆಂಗಳೂರು ಆಗ್ಬೋದು, ತುಮಕೂರು ಆಗ್ಬೋದು, ರಾಮನಗರ ಆಗ್ಬೋದು. ಮಾಗಡಿನಲ್ಲಿ ಯಾರು ನನಗೆ ತಿಳಿದ ಮಟ್ಟಿಗೆ ಪ್ರೈವೇಟ್ ಕಾಲೇಜ್ಗಳಲ್ಲಿ ಯಾರು ಉದ್ಯೋಗ ಮೇಳವನ್ನ ಮಾಡಿಲ್ಲ. ಸೊ ಉದ್ಯೋಗ ಮೇಳವನ್ನ ಟ್ರೈನಿಂಗ್ ಕೊಡುವುದರ ಮೂಲಕ ಯಶಸ್ವಿಯನ್ನ ಮಾಡಿಕೊಟ್ಟವರು ನಮ್ಮ ಕಾಲೇಜಿನ ಆಡಳಿತ ಮಂಡಳಿ ಚೇತನ್ ಸರ್ ಅವರು ಇದ್ದಾರೆ. ಸೊ ಅವ್ರಿಗೂ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳಬೇಕು. ಅದರ ಜೊತೆಯಲ್ಲಿ ಅದರ ಜೊತೆಯಲ್ಲಿ ಕಾಲೇಜು ಉತ್ತ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಈ ತರ ಆಕ್ಟಿವಿಟೀಸ್ಗಳನ್ನ ಮಾಡಬೇಕು. ಯಾಕೆಂದ್ರೆ ಮುಂದಿನ ಅಡ್ಮಿಷನ್ಸ್ ಎಲ್ಲ ಬರಬೇಕಾದ್ರೆ ಓ ಆ ಕಾಲೇಜಲ್ಲಿ ಜಾಬ್ ಆಪರ್ಚುನಿಟಿಯನ್ನ ಕಲ್ಸ್ಕೊಡ್ತಾರೆ. ಕಾಲೇಜ್ ಎಕ್ಸಾಂಪಲ್ ನೀವೆಲ್ಲ ಅಂತಿಮ ವರ್ಷದ ಬಿ ಕಾಮ್ ಹುಡುಗರಾಗಿದ್ದೀರಾ. ಸೊ ಹಾಗಾಗಿ ಇದು ಉನ್ನತ ಮಟ್ಟದಲ್ಲಿ ಈಗ ಇದೇ ತರ ಪ್ರತಿ ವರ್ಷನೂ ಮೂವ್ ಆಗಲಿ ಅಂತ ಹೇಳ್ತಾ ಬರ್ತೇನೆ. ಹಾಗೆ ನಮ್ಮ ನಿಮ್ನೆಲ್ಲ ಯಾವುದೇ ಕಂಪ್ನಿಯಲ್ಲಿ ಆಗ್ಬೋದು, ಎಕ್ಸಾಂಪಲ್ ನಮ್ಮ ಕಾಮರ್ಸ್ ಡಿಪಾರ್ಟ್ಮೆಂಟಿಗೆ ಬರ್ಬೇಕಾದ್ರೆ ನಾನಾ ತರಹದ ಸೆಕ್ಟರ್ಗಳಿರುತ್ತೆ. ಫೈನಾನ್ಸ್ ಸೆಕ್ಟರ್ ಆಗಿರ್ಬೋದು, ಮಾರ್ಕೆಟಿಂಗ್ ಸೆಕ್ಟರ್ ಆಗಿರ್ಬೋದು, ಅಡ್ವರ್ಟೈಸ್ಮೆಂಟ್ ಸೆಕ್ಟರ್ ಆಗಿರ್ಬೋದು, ಇಲ್ಲ ಫೈನಾನ್ಸ್ ಸೆಕ್ಟರ್ ಆಗಿರ್ಬೋದು, ಎಲ್ಲಾ ಸೆಕ್ಟರ್ಗಳಿಗೂ ನಿಮ್ಮನ್ನ ಸೆಲೆಕ್ಟ್ ಮಾಡೋರು ಯಾರಪ್ಪ ಅಂದ್ರೆ ಅಲ್ಟಿಮೇಟ್ ಫೈನಲ್ ಕಸ್ಟಮರ್ ಅಂದ್ರೆ ಎಚ್ ಆರ್ ಎಂ ಡಿಪಾರ್ಟ್ಮೆಂಟ್ ಅವರು. ಗೊತ್ತಿದೆ ಅಲ್ವಾ? ಎಚ್ ಆರ್ ಎಂ ಡಿಪಾರ್ಟ್ಮೆಂಟ್ ಮಾನವ ಸಂಪನ್ಮೂಲ ಅಧಿಕಾರಿಗಳು ಅಂತ ಹೇಳಿ ನಮ್ಮ ಕಾಮರ್ಸ್ ಅಲ್ಲೇ ಎಚ್ ಆರ್ ಎಂ ಸರ್ಗಳಿಗೆ ಒಂದು ಇನ್ಫಾರ್ಮೇಶನ್ ಹೇಳ್ಬೇಕು. ದಯವಿಟ್ಟು ನಮ್ಮ ಹುಡುಗರು ಯಾರೇ ಬರ್ಲಿ, ನಮ್ಮ ತಾಲೂಕು ಹುಡುಗರಾಗ್ಲಿ, ನಮ್ಮ ಹುಡುಗರಾಗ್ಲಿ, ಯಾರೇ ಬರ್ಲಿ, ಕಾಂಟ್ರಾಕ್ಟ್ ಬೇಸಿಕ್ ಅನ್ನ ದಯವಿಟ್ಟು ತಗೊಳ್ಬೇಡಿ. ಖಾಲಿ ಕಂಪನಿಯ ಪರವಾಗಿ ನೀವು ಎಂಪ್ಲಾಯ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅನ್ನೋ ಒಂದು ಸಜೆಷನ್. ದಯವಿಟ್ಟು ಬೇಜಾರ್ ಮಾಡ್ಕೊಳ್ಬಾರ್ದು. ಒಂದು ಎರಡನೇ ಕಾನ್ಸೆಪ್ಟ್ ಹೇಳ್ಬೇಕು ಅಂತ ಅಂದ್ರೆ, ಎಲ್ಲರೂ ತಿಳಿದ ಹಾಗೆ ಮಕ್ಕಳಿಗೆ ಒಂದು ಬೇಸಿಕಲಿ ಒಂದು ನಾಲೆಡ್ಜ್ ಅನ್ನ ಇರಬೇಕು. ಅದೇನಪ್ಪಾ ಅಂದ್ರೆ safety for self, safety for job, safety for machine ಅಂತ ಹೇಳಿ. There are three types of safety ಇದೆ. ಸೊ ಯಾವ ತರ ಸೇಫ್ಟಿ, ಫಸ್ಟ್ ಒಂದು ಸೇಫ್ಟಿ ಫಾರ್ ಸೆಲ್ಫ್ ಅಂತ ಹೇಳಿ ಕರೀತಾರೆ. ಹೇಗಪ್ಪ ಅಂದ್ರೆ ತನ್ನಷ್ಟಕ್ಕೆ ತಾನೇ ಸೇಫ್ಟಿಯನ್ನ ಮಾಡ್ಕೊಳ್ಳುವಂಥದ್ದು. ಒಬ್ಬ ಕಂಪ್ನಿಗೆ ಇಂಟರ್ವ್ಯೂಗೆ ಹೋದ್ರೆ ಸೊ ಫಸ್ಟ್ ಇಂಟರ್ವ್ಯೂನಲ್ಲಿ ನಾನಾ ತರ ಸೆಕ್ಷನ್ಸ್ ಗಳಿದೆ. ನಾನು ತಿಳಿದ ಮಟ್ಟಿಗೆ ಫಸ್ಟ್ ವೆರಿಫಿಕೇಶನ್ ಏನಪ್ಪಾ ಅಂದ್ರೆ ಫಸ್ಟ್ ಸೆಕ್ಟರ್ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಅಂತ ಇದೆ. ಸೊ ತನ್ನಷ್ಟಕ್ಕೆ ಯಾವ ಪರ್ಸನಲ್ ಡೆವಲಪ್ಮೆಂಟ್ ಅಲ್ಲಿ ಯಾವ ಹುಡುಗ ಎಷ್ಟು ಮಾರ್ಕ್ಸ್ ತಗೊಂಡಿದ್ದಾನೆ, ರಿಪೀಟರ್ಸ್ ಇದ್ದಾನ, ಯಾವ ತರ ತಗೊಂಡಿದ್ದಾನೆ, marks card verification first step. Second step C E T ಅನ್ನ ಕೊಡುವುದರ ಮೂಲಕ. So example without book, with book open book exam ಇರುತ್ತೆ, ವಿತೌಟ್ ಬುಕ್ ಎಕ್ಸಾಮ್ ಇರುತ್ತೆ, ಎರಡು ತರ ಇದೆ. ಅದರಲ್ಲಿ ಡಿಪೆಂಡ್ ಅಪಾನ್ ಕಂಪ್ನಿ ಮೇಲೆ ಹೋಗುತ್ತೆ. ಸೊ ಆ ತರ ಎಕ್ಸಾಮ್ ಅನ್ನ ಕೊಡುವುದರ ಮೂಲಕ. ಮೂರನೇ ಕಾನ್ಸೆಪ್ಟ್ ಬಂದ್ರೆ ವೈವ ಮಾಡ್ತಾರೆ, ಫೇಸ್ ಟು ಫೇಸ್ ಓವರ್. ಕಂಪನಿಯ ಸೆಕ್ಟರ್ ಯಾವ ತರ ಇದೆ, ಹೇಗೆ ಇಂಟ್ರೆಸ್ಟ್ ಇದೆ, ಹಿಂದೆ ಯಾವ ತರ ಮಾಡಿದೀರಾ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನ ಗ್ಯಾದರಿಂಗ್ ಮಾಡುವಂಥದ್ದು. ಇದು ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ನೆಕ್ಸ್ಟ್ ಬಂದು ಸೇಫ್ಟಿ ಫಾರ್ ಮಿಷಿನ್ ಗೊತ್ತಿದೆ ಅಲ್ವಾ? ನಿಮ್ಮ ವರ್ಕಿಂಗ್ ಕಂಡೀಷನ್ಸ್ ಅಲ್ಲಿ ಏನು ಮಿಷಿನ್ ಅಲ್ಲಿ ವರ್ಕ್ ಅನ್ನ ಮಾಡ್ತೀರಾ. ಎಕ್ಸಾಂಪಲ್ ನಮ್ಮ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅವೆಲ್ಲ ಕಂಪ್ಯೂಟರ್ ಸಿಸ್ಟಮ್ ಅಲ್ಲೇ ವರ್ಕ್ ಮಾಡುವಂಥದ್ದು. ಅದಕ್ಕೆ ನಮ್ಮ ಕಾಲೇಜಲ್ಲಿ ಎಲ್ಲಿಯೂ ಸಹ ಇಲ್ಲ ಬೇಸಿಕ್ ಮತ್ತೆ ಟ್ಯಾಲಿ. ಒಬ್ಬ ಕಂಪ್ಯೂಟರ್, ಒಬ್ಬ ಕಾಮರ್ಸ್ ಓದ್ತಿದ್ದಾನೆ ಅಂದ್ರೆ ಅವನಿಗೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು, ಇದ್ರೆ ಮಾತ್ರ ಜೀವನದಲ್ಲಿ ಸಕ್ಸಸ್ ಆಗುವಂಥದ್ದು. ಆ ಒಂದು ಆಪರ್ಚುನಿಟಿ ನಮ್ಮ ಕಾಲೇಜು ಮಂಡಳಿಯವರು ಉಪಯೋಗಿಸ್ಕೊಂಡಿದ್ದಾರೆ. ಇವತ್ತು ನೀವು ಕಂಪ್ಯೂಟರ್ ನಾಲೆಡ್ಜ್ ಇಲ್ಲ ಅಂದ್ರೆ ಎಲ್ಲಿಯೂ ಸಹ ಹೋಗೋದಿಕ್ಕಾಗಲ್ಲ. ಎಕ್ಸಾಂಪಲ್ ಬಿ ಕಾಮ್ ಕಂಪ್ಲೀಟ್ ಆದ್ಮೇಲೆ ನಾನು ನಿನ್ನೆ ಸಹ ನೋಡಿದೆ ನಮ್ಮ ಸರ್ಕಲ್ ಅಲ್ಲಿ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಬಿ ಕಾಮ್ ಕಂಪ್ಲೀಟ್ ಆಗಿದೆ, ಕಂಪ್ಯೂಟರ್ ಹೋಗ್ತಾನೆ ಅಂತ ಹೇಳ್ತಾರೆ. ಎಕ್ಸಾಂಪಲ್ ಅದ ಅಲ್ಲಿನ ಒಂದು ಅರಿವೇ ಇಲ್ಲ. ಸೊ ಆ ಅರಿವನ್ನ ನಮ್ಮಲ್ಲಿ ಕಲ್ಸ್ಕೊಡ್ತಾ ಇದ್ದಾರೆ. ಆ ಒಂದು ಆಪರ್ಚುನಿಟಿನ ಉಪಯೋಗಿಸ್ಕೊಳ್ಬೇಕು. ನೀವು ವರ್ಕಿಂಗ್ ಕಂಡೀಷನ್ ಮಾಡ್ಬೇಕಾದ್ರೆ ಅದರಲ್ಲಿ ಸೇಫ್ಟಿಯನ್ನ ಪಡ್ಕೊಳ್ಬೇಕು. ಮತ್ತೆ ಅಲ್ಲಿನ ಎಲ್ಲನ ಉಪಯೋಗ ಆಗುವಂತಹ ಉಪಯೋಗಗಳನ್ನ, ವರ್ಕಿಂಗ್ ಕಂಡೀಷನ್ಸ್ ಅನ್ನ ನೀವು ಪಡ್ಕೊಳ್ಬೇಕು. ಸೊ ಹಾಗಾಗಿ ಎಲ್ರಿಗೂ ನಿಮ್ಮ ತಂದೆ ತಾಯಿಗಳನ್ನು ಗೌರವಿಸುವುದರ ಮೂಲಕ, ವಿದ್ಯೆ ಕಲಿಸಿದಂತ ಗುರುಗಳನ್ನ ಗೌರವಿಸುವುದರ ಮೂಲಕ ಏನ್ ಮಾಡ್ಬೇಕು, ಸಕ್ಸಸ್ ಅನ್ನ ಕಾಣಬೇಕು. ಏನ್ ಮಾಡ್ತಿರೋ ಗೊತ್ತಿಲ್ಲ, ನೀವು ಓದಿದಂತಹ ಕಾಲೇಜನ್ನ, ನಿಮ್ಗೆ ವಿದ್ಯೆ ಕಲಿಸಿದಂತಹ ಗುರುಗಳನ್ನ, ನಿಮ್ಮ ಎತ್ತಿದಂತಹ ತಂದೆ ತಾಯಿಗಳನ್ನ ಗೌರವಿಸೋದ್ರ ಮೂಲಕ ನೀವು ಜಾಬ್ ಆಪರ್ಚುನಿಟಿನ ಉಪಯೋಗಿಸ್ಕೊಳ್ಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.